ಮತ್ತೆ ನೀವು ಈ ಥರ ಯೋಚನೆ ಮಾಡಿದಿರ ಅಂದರೆ ಯಾವುದೋ ಒಂದು ಸಂದರ್ಭ ನಿಮಗೆ ಆಗ ಕಷ್ಟ ಅಂತ ಅನ್ಸಿರುತ್ತೆ, ಅದಾಗಿ ಸ್ವಲ್ಪ ದಿನಗಳ ನಂತರ ಅದೇ ದೊಡ್ಡ ಬ್ಲೆಸ್ಸಿಂಗ್ ಇಲ್ಲ ವರವಾಗಿ ಕಾಣಿಸಿರುತ್ತೆ. ಕೆಲವೊಂದು ಸತಿ ನಮ್ಗಾಗಿರೋ ಬ್ಯಾಡ್ ಲಕ್ಕೆ ಅದು ನಮ್ಮನ್ನು ಕೆಲವೊಂದಿನ ಕಾಪಾಡ್ತಲ್ಲಪ್ಪ ಅಂತ ಅನ್ಸುತ್ತೆ. ಇದೇ ರೀತಿ ಘಟನೆ ನಮ್ಮ Tenali Rama ಮತ್ತು ಮಹಾರಾಜರ ನಡುವೆ ನಡೆಯುತ್ತೆ. ಕಥೆಯ ಕೊನೆಯಲ್ಲಿ ಈ ಕತೆಗಾಗಿರೋ ಉತ್ತರನೂ ಸಿಗುತ್ತೆ. ಮತ್ತೆ ಇನ್ನೇನಕ್ಕೆ ತಡ, ಬನ್ನಿ ಕಥೆಯೊಳಗೆ ಹೋಗೋಣ. ಹೀಗೆ ಒಂದು ದಿನ ರಾಜ ಕೃಷ್ಣದೇವರಾಯರ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಹಾರಾಜರು ಈಗಷ್ಟೇ ಬಂದಿರುವ ತಮ್ಮ ಹೊಸ ಖಡ್ಗವನ್ನು ಪರಿಶೀಲನೆ ಮಾಡ್ತಾ ಇರ್ತಾರೆ. ಪರಿಶೀಲನೆ ಮಾಡುವ ಸಮಯದಲ್ಲಿ ಆಕಸ್ಮಿಕವಾಗಿ ತಮ್ಮ ಬೆರಳಿಗೆ ತೀವ್ರವಾದ ಗಾಯ ಮಾಡ್ಕೋತಾರೆ. ಅದು ಈಗಷ್ಟೇ ಬಂದಿರುವ ಖಡ್ಗವಾಗಿರೋದ್ರಿಂದ ತುಂಬ ಶಾರ್ಪ್ ಆಗಿರುತ್ತೆ. ಮುಟ್ಟಿ ನೋಡುವ ಸಮಯದಲ್ಲಿ ಅವರ ಕೈ ಗಾಯನೂ ಆಗುತ್ತೆ. ಸಡನ್ ಆಗಿ ಅವ್ರ ಕೈಯಿಂದ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಅಂತ ನೋವಿನಿಂದ ಜೋರಾಗಿ ಕಿರಿಚ್ಕೋತಾರೆ. ಪಕ್ಕದಲ್ಲೇ ನಮ್ಮ Tenali Rama ನು ನಿಂತಿರ್ತಾನೆ. Tenali Rama ಇವ್ರ ಹೆಸರು ಯಾರಿಗೂ ಗೊತ್ತಿಲ್ಲ ಹೇಳಿ. ಇವ್ರ ಹೆಸರನ್ನ ಹೇಳ್ತಿದ್ದಂಗೆ ಮುಖದಲ್ಲಿ ಒಂದು ಚಿಕ್ಕ ನಗು ಬರುತ್ತೆ. Tenali Rama ಬಂದು ವಿಜಯನಗರ ಸಾಮ್ರಾಜ್ಯದೊಳಗೆ ಬರೀ ಒಬ್ಬ ಕವಿಯಾಗಿ ಮಾತ್ರ ಇರಲಿಲ್ಲ, ತುಂಬ ಮೇಧಾವಿಯಾಗಿದ್ದರು, ಬ್ರಿಲಿಯಂಟ್ ಆಗಿದ್ರು, ಅದೇ ಸಮಯದಲ್ಲಿ ದೊಡ್ಡ ಜ್ಞಾನಿ ಆಗಿದ್ರು. ಇವರ ಒಂದು ಪ್ರೆಸೆನ್ಸ್ ಆಫ್ ಮೈಂಡು, ಕ್ಲೆವರ್ ಹ್ಯೂಮರಿಂದ ಹಲವಾರು ಗಂಭೀರ ಸಮಸ್ಯೆಗಳನ್ನ ಸುಲಭವಾಗಿ ಪರಿಹರಿಸ್ತಿದ್ರು. ಅದೇ ಸಮಯದಲ್ಲಿ ಎಲ್ಲರ ಮುಖದಲ್ಲೂ ನಗುವನ್ನು ಮೂಡಿಸುತ್ತಾ ಜೊತೆಗೆ ಪಾಠವನ್ನು ಕಲಿಸ್ತಾ ಇದ್ರು. ಇದೇ Tenali Rama ರಾಜನ ಪಕ್ಕದಲ್ಲೇ ನಿಂತಿರ್ತಾರೆ. ಇದನ್ನ ನೋಡ್ತಾ ಇದ್ದ Tenali Rama ರಾಜನಿಗೆ ಈಗಂತ ಹೇಳ್ತಾರೆ, ಮಹಾರಾಜರೇ, ನೋವಾಯ್ತಾ? ಚಿಂತೆ ಬಿಡಿ, ಬಹುಶಃ ಇದು ಒಳ್ಳೆಯದಕ್ಕಾಗಿಯೇ ಆಗಿರಬಹುದು ಅಂತ Tenali Rama ರಾಜನ ನೋಡಿ ಹೇಳ್ತಾರೆ. ಈಗಾಗಲೇ ನೋವಿನಿಂದ ಕಿರಿಚಿರುವ ರಾಜ Tenali Rama ನ ಈ ಮಾತನ್ನು ಕೇಳಿ, ಏನೋ ನನಗೆ ಗಾಯವಾದರೆ ಅದು ಒಳ್ಳೇದಕ್ಕ ಅಂತ ಜೋರಾಗಿ Tenali Rama ನನ್ನು ನೋಡಿ ಗದರಿಸ್ತಾರೆ. ಕೋಪದಲ್ಲೂ ಮತ್ತು ನೋವಿನಲ್ಲಿ ಇದ್ದ ರಾಜನಿಗೆ ಇದ್ಯಾವುದೂ ಅರ್ಥ ಆಗಲ್ಲ. ತಕ್ಷಣವೇ ಅಲ್ಲಿದ್ದ ಸೈನಿಕರನ್ನು ಕರೆದು ಕೋಪದಲ್ಲಿ ಇದ್ದ ರಾಜ Tenali Rama ನನ್ನು ಸೆರೆಮನೆಗೆ ಅಂದರೆ ಜೈಲ್ಗೂ ಕಳಿಸ್ಬಿಡ್ತಾರೆ. Tenali Rama ರಾಜನನ್ನು ನೋಡಿ ಸಣ್ಣ ನಗುವಿನಿಂದ ಸೈನಿಕರೊಂದಿಗೆ ಸೆರೆಮನೆಗೆ ಹೊರಟು ಬಿಡುತ್ತಾರೆ. ಸೊ ಈ ದಿನದ ಮಧ್ಯಾಹ್ನವೇ ರಾಜ ಬಂದು ಅವರ ಸಣ್ಣ 4-5 ಜನರ ತಂಡದೊಂದಿಗೆ ಅವರು ಕಾಡಿನೊಳಗೆ ಬೇಟೆಯಾಡಲು ಹೊರಟು ಬಿಡ್ತಾರೆ. ರಾಜ ಮತ್ತು ರಾಜನ ತಂಡ ಬೇಟೆಯಾಡಲು ಕಾಡಿನೊಳಗೆ ಹೊರಟಾಗ ರಾಜ ಹೀಗೆ ವನ್ಯಜೀವಿಗಳನ್ನು ಹಿಂಬಾಲಿಸುತ್ತಾ ಇನ್ನೂ ಆಳವಾದ ಅಂದರೆ ಡೀಪ್ ಫಾರೆಸ್ಟ್ ಒಳಗಡೆ ರಾಜ ಬಂದು ಒಬ್ಬರೇ ಸಿಗಾಕೋಬಿಡ್ತಾರೆ. ಈಗ ರಾಜನ ತಂಡ ಬೇರೆ ಆಗಿರುತ್ತೆ, ರಾಜ ಬಂದು ಸಪ್ರೇಟಾಗಿ ಬೇರೆ ಆಗಿರ್ತಾರೆ. ಈ ರಾಜ ಬಂದು ತಪ್ಪಿಸ್ಕೊಂಡಿರ್ತಾನಲ್ಲ, ಇದು ಬಂದು ಕಾಡು ಜನರಿರುವ ಜಾಗ. ಈ ಕಾಡು ಜನರು ಬಂದು ಅಪಾಂಬಿಯ ಅಂದರೆ ಮನುಷ್ಯನ ಹಸಿ ಮಾಂಸವನ್ನು ತಿನ್ನುವ ಜನಾಂಗದ ವರ್ಗಕ್ಕೆ ಸೇರುವ ಕಾಡು ಮನುಷ್ಯರಾಗಿರ್ತಾರೆ. ಇವತ್ತು ಅಂತ ನೋಡಿ ಇದೇ ಕಾಡು ಜನರ ದೊಡ್ಡ ಹಬ್ಬ ಅಂದರೆ ಬಲಿ ಕೊಡುವ ಹಬ್ಬನೂ ನಡೀತಾ ಇರುತ್ತೆ. ಇವರು ಬರೀ ಬಲಿ ಅಂತಂದರೆ ಪ್ರಾಣಿ ಬಲಿ ಕೊಡಲ್ಲ, ನರ ಬಲಿ ಕೊಡ್ತಾರೆ. ಸೊ ಡಾಕ್ಟ್ರು ಬಯಸಿದ್ದು ಹಾಲು ಅನ್ನ, ರೋಗಿಗೆ ಸಿಕ್ಕಿದ್ದು ಹಾಲು ಅನ್ನ ಅಂದಂಗೆ ಕರೆಕ್ಟಾಗಿ ರಾಜ ಬಂದು ಇದೇ ಕಾಡು ಜನರ ಹತ್ರ ಸಿಕ್ಕಾಕೋತಾನೆ. ಸೊ ಕಾಡು ಜನ ರಾಜನ ನೋಡ್ತಾ ಇದ್ದಾಗೆ ರಾಜನ ಹತ್ರ ಯಾವುದೇ ಆಯುಧ ಇರಲ್ಲ. ತಾನು ರಾಜ ಅಂದರೂ ಆ ಕಾಡು ಜನಕ್ಕೆ ಏನೂ ಅರ್ಥ ಆಗಲ್ಲ. ಸೊ ಈ ರಾಜನ್ನ ಕಟ್ಟು ಹಾಕಿ ಎತ್ತುಕೊಂಡು ತಮ್ಮ ಪ್ರದೇಶಕ್ಕೆ ತಗೊಂಡೋಗ್ತಾರೆ. ಒಂದು ಕಡೆ ಹಬ್ಬಕ್ಕೆ ಸಿದ್ಧತೆಗಳನ್ನು ಕಾಡು ಜನರು ಮಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ರಾಜನನ್ನು ಕಟ್ಟಾಕು ಇರ್ತಾರೆ. ಈ ರಾಜನನ್ನು ಬಲಿ ಕೊಟ್ಟ ಮೇಲೆ ದೊಡ್ಡ ಪಾತ್ರೆಗೆ ಹಾಕಿ ಬೇಯಿಸಿ ಅದನ್ನೇ ಭೋಜನವಾಗಿ ತಿನ್ನಬೇಕು ಅಂತ ಕಾಡು ಜನರು ರಾಜನನ್ನು ನೋಡುತ್ತಾ ಅವರ ಭಾಷೆಯಲ್ಲಿ ಮಾತಾಡ್ತಾನೂ ಇರ್ತಾರೆ. ಈ ಸಂಸ್ಕಾರವನ್ನು ನೋಡಿಕೊಳ್ಳಲು ಈ ಕಾಡು ಜನರಿಗೆ ಒಬ್ಬ ಪ್ರಮುಖ ಪೂಜಾರಿಯೂ ಇರ್ತಾನೆ. ಅವನು ಬಲಿ ಕೊಡಲು ಮುಂಚೆ ಅಲ್ಲಿ ಯಾರು ಇರ್ತಾರೋ ಅವ್ರನ್ನ ಕ್ಲೀನಾಗಿ ಪರಿಶೀಲನೆ ಮಾಡ್ತಾನೆ. ಇವರ ಪದ್ಧತಿ ಯಾವ ಥರ ಇರುತ್ತೆ ಅಂತಂದರೆ, ತಾನು ಬಲಿ ಕೊಡುವ ಮುಂಚೆ ಅವರಿಗೆ ಯಾವುದೇ ರೀತಿ ಗಾಯಗಳಾಗಿರಲಿ ಪೆಟ್ಟಾಗಲಿ ಬಿದ್ದಿರಬಾರ್ದು. ನಿಧಾನಕ್ಕೆ ರಾಜನ್ನ ಪೂಜಾರಿ ಗಮನಿಸುತ್ತಾ ಬರುವಾಗ ತನ್ನ ಕೈ ಮೇಲಾಗಿರುವ ಗಾಯವನ್ನು ನೋಡಿ ಎಲ್ಲವನ್ನು ನಿಲ್ಲಿಸಿ ಇದು ದೊಡ್ಡ ಸೂತಕ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾನೆ. ರಾಜನಿಗೆ ಪೆಟ್ಟಾಗಿರುತ್ತಲ್ಲ, ಆ ಪೆಟ್ಟಾಗಿರುವ ವ್ಯಕ್ತಿಯನ್ನು ಬಲಿ ಕೊಡಂಗಿಲ್ಲ ಅವರು. ತಕ್ಷಣವೇ ಇವನನ್ನು ಬಿಟ್ಬಿಡಿ ಅಂತೇಳಿ ಆ ಪೂಜಾರಿ ಬಂದು ಇವರ ಕಾಡು ಜನಾಂಗಕ್ಕೆ ಹೇಳ್ತಾನೆ. ಅವರು ಬಿಟ್ಟ ತಕ್ಷಣವೇ ರಾಜ ಏನು ಮಾಡ್ತಾನೆ ಅಂತಂದರೆ ಅಲ್ಲಿಂದ ಸೀದಾ ಅರಮನೆ ಕಡೆ ಓಡಿ ಬಂದು ತನ್ನ ಜೀವವನ್ನು ಉಳಿಸ್ಕೊಳ್ತಾನೆ. ಅರಮನೆಗೆ ಹಿಂತಿರುಗಿದ ರಾಜ ತಕ್ಷಣವೇ ಸೈನ್ಯಾಧಿಪತಿಗೆ ಹೇಳಿ Tenali Rama ನನ್ನು ಬಿಡಿಸಲು ಹೇಳ್ತಾರೆ ಜೈಲಿನಿಂದ. ನಿನಗೆ ನನ್ನ ಕ್ಷಮೆ ಇರಲಿ Tenali Rama, ಏನಾಯ್ತು ಗೊತ್ತಾ ಅಂತ ವಿಷಯವನ್ನೆಲ್ಲ Tenali Rama ನಿಗೆ ರಾಜ ಹೇಳುತ್ತಾನೆ. ಈ ಗಾಯವೇ ನನ್ನ ಪ್ರಾಣವನ್ನು ಕಾಪಾಡ್ತು ಅಂತನೂ Tenali Rama ನಿಗೆ ರಾಜ ಹೇಳ್ತಾನೆ. Tenali Rama ರಾಜನನ್ನು ನೋಡಿ ನಗುತ್ತಾ, ಮಹಾರಾಜರೇ, ನಾ ಹೇಳಿಲ್ವಾ ಪ್ರತಿಯೊಂದು ಆಗೋದು ಒಂದು ಕಾರಣಕ್ಕೋಸ್ಕರನೇ ಅಂತ ಮಹಾರಾಜರಿಗೆ ಹೇಳ್ತಾರೆ. ಅದಕ್ಕೆ ಮಹಾರಾಜರು Tenali Rama ನ ನೋಡುತ್ತಾ, ಅದು ಸರಿ Tenali Rama, ನನಗೇನೋ ಗಾಯ ಆಯಿತು, ಆ ಗಾಯದಿಂದಲೇ ನಾನು ಆ ಕಾಡಿನಿಂದ ತಪ್ಪಿಸ್ಕೊಂಡು ಬಂದೆ, ನಿನ್ನನ್ನು ನಾನು ಜೈಲಿಗೆ ಹಾಕಿದ್ನಲ್ಲ, ಅದರಿಂದ ಏನು ಒಳ್ಳೇದಾಯಿತು ಅಂತ Tenali Rama ನ ನೋಡಿ ಕೇಳ್ತಾರೆ. ಅಲ್ಲ ಮಹಾರಾಜ, ನಿಮಗೇನೋ ಗಾಯ ಐತಿ ತಪ್ಪಿಸ್ಕೊಂಡ್ರಿ, ನೀವು ನನ್ನ ಜೈಲಿಗೆ ಹಾಕಿರಲಿಲ್ಲ ಅಂತಂದರೆ ನಿಮ್ಮ ಜೊತೆಗೆ ನಾನು ಆ ಬೇಟೆಗೆ ಬರ್ತಾ ಇದ್ದೆ. ನೀವೇನೋ ಗಾಯ ಇದೆ ಅಂತ ನಿಮ್ಮನ್ನ ಬಿಟ್ಟು ಕಳಿಸ್ಬಿಡ್ತಾ ಇದ್ರು, ಆದರೆ ಸಿಗಕ್ಕದ ಇದ್ದಿದ್ದು ಯಾರು ಹೇಳಿ, ನಾನೇ ಅಂತ ಹೇಳಿದ ತಕ್ಷಣ ಇಬ್ಬರು ಜೋರಾಗಿ ನಗಾಡಲು ಸ್ಟಾರ್ಟ್ ಮಾಡ್ತಾರೆ. ಈ ಕಥೆಯ ಮೂಲಕ ನಾವೇನು ಕಲಿಬೋದು ಹೇಳಿ? ಕೆಲವೊಂದು ಟೈಮಲ್ಲಿ ಕೆಲವೊಂದನ್ನು ನೋಡಿದ್ರೆ ತೊಂದರೆ ಥರ ಕಾಣಿಸುತ್ತೆ, ಇಲ್ಲ ತೊಂದರೆ ಅಂತ ನಾವು ಅನ್ಕೋತೀವಿ. ಆ ಸಮಯ ಕಳೆದೋದ್ಮೇಲೆ ಇಲ್ಲ ನಂತರ ವಾಸ್ತವದಲ್ಲಿ ಆ ಸಂದರ್ಭ ಬಂದು ಒಳ್ಳೆಯದಕ್ಕಾಗಿ ಆಯಿತು ಅಂತ ಅನ್ಸುತ್ತೆ. ಉದಾಹರಣೆಗೆ ಬಂದು ಸ್ಟೀವ್ ಜಾಬ್ಸೇ ತಗೊಳ್ಳಿ, ಆ್ಯಪಲ್ ಫೌಂಡರು. ಒಂದು ಟೈಮಲ್ಲಿ ಕಂಪ್ನಿಯಿಂದ ಅವ್ರನ್ನ ಫೈರ್ಡ್ ಮಾಡಿಲ್ಲ ಅಂತ ಅಂದಿದ್ರೆ ಇಂಥ ದೊಡ್ಡ ಸಂಸ್ಥೆನ ಅವ್ರ ಕೈಲಿ ಕಟ್ಟೋಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲ ಉದಾಹರಣೆಗೆ ನಮ್ಮ APJ Abdul ಕಲಾಮ್ನೇ ತಗೊಳ್ಳಿ. ಬಾಲ್ಯದಲ್ಲಿ ಅವರಿಗೆ ಪೈಲಟ್ ಆಗಬೇಕು ಅಂತ ಆಸೆ ಇತ್ತು, ಬಟ್ ಅವರು ಸೆಲೆಕ್ಟ್ ಆಗಲಿಲ್ಲ, ರಿಜೆಕ್ಟ್ ಆದರು. ಈ ರಿಜೆಕ್ಷನೇ ಅವ್ರಿಗೆ ಇಸ್ರೋಗೆ, DRDOಗೆ ಬರೋ ಥರ ಮಾಡ್ತು. ನಂತರ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆದರು, ಪೀಪಲ್ ಪ್ರೆಸಿಡೆಂಟ್ ಆದರು. ಅವ್ರು ಅಂದ್ಕೊಂಡಿರೋ ಹಾಗೆ ಅವ್ರು ಪೈಲಟ್ ಆಗಿದ್ದಿದ್ರೆ ನಮಗೆ ಇಷ್ಟು ಒಳ್ಳೆ ಪ್ರೆಸಿಡೆಂಟ್ ಮತ್ತು ದೊಡ್ಡ ವಿಜ್ಞಾನಿ ನಮಗೆ ಸಿಗ್ತಾ ಇರಲಿಲ್ಲ. ಇದಕ್ಕೆ Tenali Rama ಹೇಳ್ದಾಗೆ ಆಗೋದೆಲ್ಲ ಒಳ್ಳೇದಕ್ಕೆ, everything happens for a reason. ಆ ಸಂದರ್ಭದಲ್ಲಿ ನಮಗೆ ನಮ್ಮ ಮೆದುಳಿಗೆ ಅದು ಅರ್ಥ ಆಗಲ್ಲ. ಅದರ ಹಿಂದೆ ಒಂದು ಚೈತನ್ಯದ ಶಕ್ತಿನೇ ಇರುತ್ತೆ. ಅದು ಅದರ ಅದರ ಪಾತ್ರಗಳನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ. ಇದನ್ನೇ ಉಪನಿಷತ್ತಲ್ಲಿ ತೇನವಿನ ತೃಣಮಪಿನ ಚಲತಿ ಅಂತಾರೆ. ಅಂದರೆ ಅವನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಲ್ಲ. ವಿತೌಟ್ ಹಿಮ್ ಅಂದರೆ God, even a blade of grass doesn't move ಅಂತ. ಹೇಗೆ ಒಂದು ಗಿಡದ ಬೀಜ ನೆಲದ ಒಳಗೆ ಹೋಗಿ ಒಳಗಿಂದ ಇನ್ನೊಂದು ಗಿಡವಾಗಿ ಬೆಳೆಯುತ್ತೋ, ಅದು ಮಣ್ಣು ಒಳಗೆ ಸೇರಿದೆ ಅಂದ ತಕ್ಷಣ ಅದರ ಪಯಣ ಮುಗ್ದಿದೆ ಅಂತಲ್ಲ, ಅದರ ಪಯಣ ಆಗಲೇ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಹಾಗೆ ಪ್ರತಿಯೊಂದು ಕಷ್ಟದ ಸಂದರ್ಭಗಳು ನಮ್ಮನ್ನು ಇನ್ನೂ ಎತ್ತರಕ್ಕೆ ಬೆಳೆಸುತ್ತೆ. ನೆಕ್ಸ್ಟ್ ಟೈಮಿಂದ ಏನೇ ಸಂದರ್ಭಗಳು ನಮಗೆ ಕಷ್ಟ ಇರೋ ಥರ ಬಂದ್ರೂ ತಕ್ಷಣ ಅದನ್ನು ಜಡ್ಜ್ ಮಾಡದೆ ನಿಧಾನಕ್ಕೆ ನಮ್ಮ ಉಸಿರನ್ನ ಎಳ್ಕೊತಾ ನಮ್ಮ Tenali Rama ಹೇಳಿರೋ ಹಾಗೆ everything happens for a reason, ಅಂದರೆ ಎಲ್ಲವೂ ಒಂದು ಕಾರಣಕ್ಕೆ ನಡೀತಿದೆ ಅನ್ನೋ ಪಾಸಿಟಿವ್ ಥಿಂಕಿಂಗಿಂದ ಮುಂದುವರ್ಸೋಣ. Thank you so much.